ಅಕ್ಟೋಬರ್ ತಿಂಗಳಲ್ಲಿ ಕರ್ನಾಟಕ ಸರ್ಕಾರದ ವಕ್ಫ್ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹ್ಮದ್ ಅವರು ಏನು ವಿಜಯಪುರ ಜಿಲ್ಲೆಗೆ ಕಾಲಿಟ್ಟರು, ಅವತ್ತಿನಿಂದ ನಮ್ಮ ರೈತರ ಮೇಲೆ ವಕ್ಫ ದೃಷ್ಟಿ ಬೀರಿ ರೈತರ ಜಮೀನುಗಳೆಲ್ಲ ವಕ್ಫ್ಗೆ ಸಂಬಂಧಪಟ್ಟದ್ದು ತಿಳ್ಕೊಂಡು ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗೆ ಮೌಖಿಕ ಆದೇಶ ಮಾಡಿದ ಹಿನ್ನೆಲೆಯಲ್ಲಿ ರೈತರ ಒಂದು ಪಹಣಿ ಪತ್ರಿಕೆಯಲ್ಲಿ ಇದು ರೈತರ ಜಮೀನಲ್ಲ, ಇವು ಕರ್ನಾಟಕ ವಕ್ಫ್ ಬೋರ್ಡ್ ಮಸೀದಿ ಶೂನ್ಯ ತಿಳ್ಕೊಂಡು ಹೇಳಿ ಏನಾದರೂ ರೈತರ ಒಂದು ಉತ್ತಾರೆಯಲ್ಲಿ ಕಾಲಂ ನಂಬರ್ 11ರಲ್ಲಿ ಏನು ಕೂಡಿಸಿದ್ರು. ಇದರಿಂದ ರೈತರು ಬೀದಿ ಪಾಲಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇದನ್ನು ಮನಗಂಡು ಅಖಂಡ ಕರ್ನಾಟಕ ರೈತ ಸಂಘ ಇಡೀ ಕರ್ನಾಟಕ ಅಷ್ಟೇ ಇಡೀ ದೇಶಾದ್ಯಂತ ಪ್ರಥಮ ಬಾರಿಗೆ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ದೀಪಾವಳಿ ದಿನದಂದು ಕರಾಳ ದೀಪಾವಳಿ ಆಚರಣೆ ಮಾಡಿ ದೀಪ ಬೆಳಗಿಸುವ ಮೂಲಕ 12 ಗಂಟೆಗಳವರೆಗೆ ಜಿಲ್ಲಾಧಿಕಾರಿ ಕಚೇರಿಯನ್ನು ದಿಗ್ಬಂಧನ ಹಾಕಿ ಹೋರಾಟ ಮಾಡಿ ಕೇಂದ್ರ ಸರ್ಕಾರಕ್ಕೆ ಗಮನ ಸೆಳೆಯಲಾಗಿತ್ತು. ನಮ್ಮ ಹೋರಾಟವನ್ನು ಬಹಳ ಗಂಭೀರವಾಗಿ ಪರಿಗಣಿಸತಕ್ಕಂಥ ಮೋದಿ ಸರ್ಕಾರ, ವಿಶೇಷವಾಗಿ ಅಮಿತ್ ಶಾ ಅವರು ಇವತ್ತಿನ ದಿವಸ ಪಾರ್ಲಿಮೆಂಟ್ನಲ್ಲಿ ಈ ಕಾಯ್ದೆಯನ್ನು ಮಂಡಿಸುವ ಮೂಲಕ ಕಾಯ್ದೆ ಕಾನೂನು ತಿದ್ದುಪಡಿ ಮಾಡಿ ಇನ್ಯಾವುದೇ ಕಾಲಕ್ಕೂ ಮುಂದೆ ದೇಶದ ರೈತರ ಜಮೀನುಗಳನ್ನು ವಕ್ಫ್ನವರು ಕಬಳಿಸೋಂಗಿಲ್ಲ. ಈಗಾಗಲೇ ಕಬಳಿಸಿರ್ತಕ್ಕ ಆಸ್ತಿಯನ್ನು ಪುನಃ ರೈತರಿಗೆ ನಾವು ಅದನ್ನು ಬಿಟ್ಟುಕೊಳ್ಳಿಕ್ಕೆ ನಾವು ಸದ್ಯ ಅದನ್ನು ಕಾನೂನು ಜಾರಿಗೆ ತಂದೆ ತಿಳ್ಕೊಂಡು ಇವತ್ತು ಸಾಯಂಕಾಲ ಕಾನೂನು ತಿದ್ದುಪಡಿ ಮಾಡಿ ಇಡೀ ದೇಶದ ರೈತರ ಒಂದು ಭೂಮಿಯನ್ನು ರೈತರಿಗೆ ಉಳಿಸುವಂಥ ಕಾನೂನನ್ನು ಜಾರಿಗೆ ತಂದು ಏನು ವಿಷಕಾರಿಯಾಗಿರ್ತಕ್ಕಂಥ ಹೇಗೆ ವಿಷದ ಹಾವಿನ ಹಲ್ಲನ್ನು ಕೀಳಿದ ಹಾಗೆ ಇಡೀ ದೇಶದಲ್ಲಿ ರೈತರಿಗೆ ಕಾಡ್ತಕ್ಕಂಥ ವಕ್ಫ್ ಬೋರ್ಡನ ಒಂದು ಏನು ಕಿತಾಪತಿ ಇತ್ತು ಅದಕ್ಕೆ ಕಡಿವಾಣ ಹಾಕಿ ಮೂಲ ಬೇರು ಸಮೇತ ಅದನ್ನು ಕಿತ್ತಿ ತಕ್ಕ ಪಾಠವನ್ನು ಕೇಂದ್ರ ಸರ್ಕಾರ ಕಲಿಸಿದೆ. ಇದು ಪ್ರಥಮ ಬಾರಿಗೆ ನಮ್ಮ ಅಖಂಡ ಕರ್ನಾಟಕ ರೈತ ಸಂಘ ಇಡೀ ದೇಶದಲ್ಲಿ ಒಂದು ಹೆಸರು ಮಾಡಿದ ಹೋರಾಟದ ಮೂಲಕ ಮತ್ತು ಈ ನಮ್ಮ ಹೋರಾಟವನ್ನು ಆ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಕೊಂಡೊಯ್ದಿರ್ತಕ್ಕಂಥ ರಿಪಬ್ಲಿಕ್ ಟಿವಿಯವರು ಕೂಡ ನಾವು ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ಕೋಟಿ ಕೋಟಿ ಅಭಿನಂದನೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಾವು ಕೂಡ ನಾಳಿನ ದಿವಸ ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಸಿಹಿ ಹಂಚುವ ಮೂಲಕ ನಾವು ಸಂಭ್ರಮಾಚರಣೆಯನ್ನು ಕೂಡ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ರೈತ ಸಂಘಕ್ಕೆ ಜಯವಾಗಲಿ.